ನಾವು ನಿಮಗೋಸ್ಕರ ಈ ಚಲನಚಿತ್ರೋತ್ಸವನ ನಡೆಸ್ತಾ ಇರೋದು, ಯಾವುದೋ ರಾಜಕಾರಣಿಗೋಸ್ಕರ ಅಥವಾ ಯಾವುದೋ ಪಕ್ಷಕ್ಕೋಸ್ಕರ ನಡೆಸ್ತಾ, ಯಾವುದೋ ಸ್ಟಾರ್ಗೋಸ್ಕರ ನಡೆಸ್ತಾ ಇರಲಿಲ್ಲ. ನೀವು ಹೀಗೆ ಮಾಡ್ತಾ ಹೋದ್ರೆ ನಮಗೂ ಗೊತ್ತಿದೆ ನಿಮ್ಮ ನಟ್ಟು ಬೋಲ್ಟು ಹೇಗೆ ಟೈಟ್ ಮಾಡಬೇಕು ಅಂತ. ಇದು ಪ್ರಜಾಪ್ರಭುತ್ವದ ಸಭ್ಯತೆ, ಶಿಷ್ಟಾಚಾರಕ್ಕನುಗುಣವಾದ ಮಾತಲ್ಲ, ದರ್ಪ ಮತ್ತು ದೌಲತ್ತಿನ ಪ್ರದರ್ಶನ ಅಂತ ಅನ್ಸ್ಬಿಡುತ್ತೆ ಮಿಸ್ಟರ್ DK Shivakumar. ನಿಮ್ಮ ಮಾತುಗಳಲ್ಲಿ ಆ ಅಧಿಕಾರದ ದರ್ಪ, ದೌಲತ್ತು ಒಡೆದು ಕಾಣಿಸ್ತಾ ಇತ್ತು. ಇದರ ಜವಾಬ್ದಾರಿಯನ್ನು ಹೊತ್ತ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು, ಅವರಿಗೆ ಕನ್ನಡ ಭಾಷೆ ಗಂಧವು ಇದ್ದಂಗೆ ಕಾಣಲ್ಲ, ಸಂಸ್ಕೃತಿಯ ಪರಿಜ್ಞಾನ ಕೂಡ ಇದ್ದಂಗೆ ಕಾಣಲ್ಲ. ಸಾಕಷ್ಟು ಜನ ಕಲಾವಿದರು ಭಾಗವಹಿಸ್ಲಿಲ್ಲ ಅನ್ನೋ ನಿರಾಸೆಯನ್ನ, ಸರ್ಕಾರಕ್ಕೊಂದು ಮುಜುಗರ ಆಯ್ತು ಅನ್ನೋ ಕಾರಣಕ್ಕಾಗಿ ಅವ್ರಿಗೆಲ್ಲ ಬೆದರಿಕೆ ಹಾಕ್ಬಿಟ್ರಿ. ತುರ್ತು ಪರಿಸ್ಥಿತಿಯ ಕರಾಳ ನೆನಪನ್ನ ನೆನಪಿಸುವಂತ ಮಾತುಗಳು ಬರಬಾರ್ದಾಗಿತ್ತು ನಿಮ್ಮ ಬಾಯಿಂದ. Hosadigantha digital ಸುದ್ದಿವಾಹಿನಿಯ ರೇಷ್ಮೆ ರಾಜನೀತಿ ದೈನಂದಿನ ಸುದ್ದಿ ವಿಶ್ಲೇಷಣೆಗೆ ಸುಸ್ವಾಗತ. ಅಂದು ದೈವಭಕ್ತಿ, ಇಂದು ರಾಕ್ಷಸ ಶಕ್ತಿ. ಮೊದಲು ಪ್ರಯಾಗರಾಜ್ನ ಮಹಾಕುಂಭಮೇಳದಲ್ಲಿ ಪವಿತ್ರ ಸ್ಥಾನ, ತದನಂತರ ಕೊಯಮತ್ತೂರಿನ ಶಿವರಾತ್ರಿ ಜಾಗರಣೆಯಲ್ಲಿ ಸದ್ಗುರುವಿನ ಸನ್ನಿಧಾನದಲ್ಲಿ ಶಿವಧ್ಯಾನ, ಇವೆಲ್ಲವನ್ನೂ ಮಾಡಿ ಬಂದ ಉಪಮುಖ್ಯಮಂತ್ರಿ ಮತ್ತು ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ DK Shivakumar ಇದ್ದಕ್ಕಿದ್ದಂತೆ ವಿಧಾನಸೌಧದ ಮುಂಭಾಗದಲ್ಲಿ ತಮ್ಮ ವಿರಾಟ್ ಸ್ವರೂಪವನ್ನು ಪ್ರದರ್ಶಿಸಿದ್ದೇಕೆ ಆಶ್ಚರ್ಯವಾಗ್ತಾ ಇದೆ, ಆಘಾತವಾಗ್ತಾ ಇದೆ. ಅದು ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರ ಮಹೋತ್ಸವದ ಉದ್ಘಾಟನಾ ಸಮಾರಂಭದಲ್ಲಿ ಅದ್ಯಾಕೋ ಬಹುತೇಕ ಕನ್ನಡ ಚಿತ್ರರಂಗದ ತಾರೆಗಳ್ಯಾರು ಬರಲೇ ಇಲ್ಲ, ಆ ಸಮಾರಂಭದಿಂದ ದೂರ ಉಳಿದ್ರು ಅನ್ನೋ ಕೋಪವನ್ನ ತಡ್ಕೊಳಿಕ್ಕಾಗದ DK Shivakumar ಬಿಚ್ಚು ಮಾತನಲ್ಲಿ ಹೇಳ್ಬಿಟ್ರು, ನನಗೆ ತಮ್ಮ ಚಿತ್ರರಂಗದ ಸ್ಟಾರ್ಗಳ ಬಗ್ಗೆ, ಪ್ರೊಡ್ಯೂಸರ್ಗಳ ಬಗ್ಗೆ, ಚೇಂಬರ್ ಆಫ್ ಕಾಮರ್ಸ್ ಬಗ್ಗೆ ನನಗೆ ಕೋಪ ಬಂದಿದೆ. ನಾವು ನಿಮಗೋಸ್ಕರ ಈ ಚಲನಚಿತ್ರೋತ್ಸವನ ನಡೆಸ್ತಾ ಇರೋದು, ಯಾವುದೋ ರಾಜಕಾರಣಿಗೋಸ್ಕರ ಅಥವಾ ಯಾವುದೋ ಪಕ್ಷಕ್ಕೋಸ್ಕರ ನಡೆಸ್ತಾ, ಯಾವುದೋ ಸ್ಟಾರ್ಗೋಸ್ಕರ ನಡೆಸ್ತಾ ಇರಲಿಲ್ಲ. ನೀವೇ ಬರ್ದಿದ್ರೆ ಹೇಗೆ? ಇದರಲ್ಲಿ ನಾನು ಹಿಂದೆ ಮೇಕೆದಾಟು ಪಾದಯಾತ್ರೆ ನಡೆಸ್ದಾಗ್ಲೂ ಅಷ್ಟೇ, ಸಾಧು ಕೋಕಿಲ ಮತ್ತು ದುನಿಯಾ ವಿಜಯ ಬಿಟ್ರೆ ಬೇರೆ ಯಾರು ಬರಲೇ ಇಲ್ಲ. ನೀವು ಹೀಗೆ ಮಾಡ್ತಾ ಹೋದ್ರೆ ನಮಗೂ ಗೊತ್ತಿದೆ ನಿಮ್ಮ ನಟ್ಟು ಬೋಲ್ಟು ಹೇಗೆ ಟೈಟ್ ಮಾಡಬೇಕು ಅಂತ. ಈ ನಟ್ ಬೋಲ್ಟ್ ಟೈಟ್ ಮಾಡೋ ಭಾಷೆ ಇದೆಯಲ್ಲ, ಇದು ಪ್ರಜಾಪ್ರಭುತ್ವದ ಸಭ್ಯತೆ, ಶಿಷ್ಟಾಚಾರಕ್ಕನುಗುಣವಾದ ಮಾತಲ್ಲ. ಇದೇನೇ ಇದ್ರೂ ಕೂಡ ಪ್ರಭುತ್ವದ ಅಸುರಿ ಶಕ್ತಿಯ ಪ್ರದರ್ಶನ, ಪ್ರಭುತ್ವದ ಅಂದ್ರೆ ಸರ್ಕಾರದಲ್ಲಿರುವ ಅಧಿಕಾರಸ್ಥರ ಆಟಾಟೋಪದ ಪ್ರದರ್ಶನ. ಇದು ಅಧಿಕಾರದಲ್ಲಿರುವ ಒಬ್ಬ ಉಪಮುಖ್ಯಮಂತ್ರಿಯ ದರ್ಪ ಮತ್ತು ದೌಲತ್ತಿನ ಪ್ರದರ್ಶನ ಅಂತ ಅನ್ಸ್ಬಿಡುತ್ತೆ ಮಿಸ್ಟರ್ DK Shivakumar. ಚಿತ್ರರಂಗ ಅಂದ್ರನೇ ಒಂದೊಂದು ಪ್ರದರ್ಶನ ಕಲೆ, ಅದೇ ರೀತಿ ರಾಜಕಾರಣ ಕೂಡ ಒಂದು ಪ್ರದರ್ಶನ ಕಲೆ. ಯಾವ ರೀತಿ ನೃತ್ಯ, ನಾಟಕ, ಸಿನಿಮಾ ಪ್ರದರ್ಶನ ಕಲೆಯೋ, ರಾಜಕಾರಣ ಕೂಡ ಪ್ರದರ್ಶನ ಕಲೆ. ಅಲ್ಲಿ ನಿಮ್ಮ ಮೌಖಿಕ ಭಾಷೆ ಮತ್ತು ಆಂಗಿಕ ಭಾಷೆ ಎರಡನ್ನೂ ನಿಮಗೆ ಮತವಿತ್ತು ಅಧಿಕಾರಕ್ಕೆ ಏರಿಸಿರೋ ಮತದಾರರು ಗಮನಿಸ್ತಾ ಇರ್ತಾರೆ. ನಿಮ್ಮ ಸಾರ್ವಜನಿಕ ನುಡಿ, ನಡೆ, ನಡವಳಿಕೆ ಇತ್ಯಾದಿಗಳನ್ನೆಲ್ಲ ಸೂಕ್ಷ್ಮ ದರ್ಶಕವನ್ನ ಇಟ್ಕೊಂಡ್ಬಿಟ್ಟು ಗಮನಿಸ್ತಾ ಇರ್ತಾರೆ ಜನ. ಅದನ್ನ ತಾವು ಮರ್ತೇ ಬಿಟ್ಟಿದ್ರಿ. ಏಕಾಏಕಿ ಈ ರೀತಿ ಕನ್ನಡ ಚಿತ್ರರಂಗದ ಮೇಲೆ ಈ ಮೌಖಿಕ ದಾಳಿಯನ್ನು ಮಾಡೋ ಅಗತ್ಯ ಇತ್ತ? ಇಷ್ಟೊಂದು ದರ್ಪ ಪ್ರದರ್ಶನದ ಅಗತ್ಯವಿತ್ತ? ಮೊದಲನೇದಾಗಿ ಈ ಚಲನಚಿತ್ರೋತ್ಸವ ಅನ್ನೋ ಒಂದು ವಾರ್ಷಿಕ ಒಂದು ಸಂಭ್ರಮಾಚರಣೆ ಏನಿರುತ್ತೆ, ಇದು ಬಹುಪಾಲು ಸಾಂಪ್ರದಾಯಿಕವಾಗಿ ಇದೊಂದು ಬುದ್ಧಿಜೀವಿ ವರ್ಗಕ್ಕೆ, ಶಿಷ್ಟ ವರ್ಗಕ್ಕೆ ಮೀಸಲಾದ ಒಂದು ಮಡಿವಂತಿಕೆ ಚಟುವಟಿಕೆ ಅನ್ನೋ ರೀತಿಯಲ್ಲೇ ಬಂದ್ಬಿಟ್ಟಿದೆ. ಯಾಕಂತಂದ್ರೆ ಇಲ್ಲಿ ಹೆಚ್ಚಾಗಿ ಅತ್ಯಂತ ಜನಪ್ರಿಯಗೊಳಿಸಿದ ವಾರಗಟ್ಲೆ ಪ್ರದರ್ಶನಗೊಂಡ ಕಮರ್ಷಿಯಲ್ ಸಿನಿಮಾಗಳ ದರ್ಶನ ಇರೋದಿಲ್ಲ. ಇಲ್ಲಿ ಏನೇ ಇದ್ರೂ ಕೂಡ ಕಮರ್ಷಿಯಲ್ ಯಶಸ್ಸನ್ನ, ಅಂದ್ರೆ ಹಣ ಗಳಿಕೆಯಲ್ಲಿ ಮತ್ತು ಜನಪ್ರಿಯತೆಯಲ್ಲಿ ಸ್ಪರ್ಧೆ ಮಾಡ್ಲಿಕ್ಕಾಗದ ವಿಶಿಷ್ಟ ಅಭಿರುಚಿಯ ವಿಭಿನ್ನ ಒಳನೋಟಗಳುಳ್ಳ ಮತ್ತು ಅತ್ಯಂತ ಬುದ್ಧಿಜೀವಿ ಜಾಯಮಾನದ ನಿರ್ದೇಶಕರು ನಿರ್ಮಿಸಿದ ಚಿತ್ರಗಳ ಪ್ರದರ್ಶನ ಇರುತ್ತೆ. ಕೇವಲ ಕನ್ನಡದ ಮಾತ್ರವಲ್ಲ, ಭಾರತದ ವಿವಿಧ ಭಾಷೆಗಳ ಚಿತ್ರಗಳು ಮಾತ್ರವಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾಗತಿಕ ಖ್ಯಾತಿ ಮತ್ತು ಪ್ರಶಸ್ತಿಯನ್ನು ಗಳಿಸಿಕೊಂಡ ಆ ವಿಶಿಷ್ಟ ಮಾದರಿಯ ವಿವಿಧ ತಲೆಮಾರುಗಳ ಚಿತ್ರಗಳ ಪ್ರದರ್ಶನ ಇರುತ್ತೆ. ಅಂತ ವಿಶೇಷ ಗುಣಮಟ್ಟದ ಚಿತ್ರಗಳ ಪ್ರದರ್ಶನ ಈ ಚಿತ್ರೋತ್ಸವದಲ್ಲಿ ನಡೆಯುತ್ತಾ ಅಂತಾನೆ ಒಂದು ವಿಶಿಷ್ಟವಾದ ಪ್ರೇಕ್ಷಕ ವರ್ಗ ಕೂಡ ಅದಕ್ಕಾಗಿ ಅನೇಕ ತಲೆಮಾರುಗಳಿಂದ ಕಾಯ್ದು ಕುಳಿತಿರುತ್ತೆ. ಒಂದು ವಾರ್ಷಿಕ ಚಲನಚಿತ್ರೋತ್ಸವ ಅಂತಂದ್ರೆ ಅದಕ್ಕೋಸ್ಕರ ಬಹಳ ಕಷ್ಟಪಟ್ಟು ಪಾಸ್ ಪಡ್ಕೊಂಡ್ಬಿಟ್ಟು ಒಂದು ವಾರಗಟ್ಲೆ ಆ ಸಿನಿಮಾಗಳನ್ನ ನೋಡ್ತಾ ಇರ್ತಾರೆ. ಇಲ್ಲಿ ಪಾಲ್ಗೊಳ್ಳುವ ನ್ಯಾಯಾಧೀಶರುಗಳು ಅಷ್ಟೇ, ಜೂರೀಸ್ ಅಂತ ಅವ್ರಿಗೆ ಕರೀತಾರೆ. ಈ ಚಿತ್ರೋತ್ಸವಗಳ ನ್ಯಾಯಾಧೀಶರುಗಳು ಕೂಡ, ಅಂಪೈರ್ಗಳು ಕೂಡ ದಿನಕ್ಕೆ 20-30 ಸಿನಿಮಾಗಳನ್ನ ನೋಡ್ಬಿಟ್ಟು ಅವಳಿಗೆ ಪ್ರಶಸ್ತಿಗಾಗಿ ಆಯ್ಕೆ ಮಾಡ್ತಾರೆ, ವಿವಿಧ ಪ್ರಶಸ್ತಿಗಾಗಿ ಆಯ್ಕೆ ಮಾಡ್ತಾ ಇರ್ತಾರೆ. ಈ ಚಲನಚಿತ್ರೋತ್ಸವದ ಉದ್ದೇಶವೇ ವರ್ತಮಾನದಲ್ಲಿ ಸಿನಿಮಾ ನಿರ್ಮಾಣ. ಸಿನಿಮಾ ನಿರ್ಮಾಣ ಅಂತಂದ್ರೆ ಅದು ಎಷ್ಟು ಸಂಕೀರ್ಣವಾದ ಚಟುವಟಿಕೆ. ಕೇವಲ ಬಂಡವಾಳ ಹೂಡಿದ್ರೆ ಸಾಕಾಗಲ್ಲ, ಕೇವಲ ಸೂಪರ್ ಸ್ಟಾರ್ಗಳು ಅದಕ್ಕೆ ಒಪ್ಕೊಂಡ್ಬಿಟ್ರೆ, ಅವ್ರ ಕಾಲ್ ಶೀಟ್ ಕೊಟ್ಬಿಟ್ರೆ ಸಾಕಾಗಲ್ಲ. ಅದಕ್ಕೊಂದು ಗಟ್ಟಿಯಾದ ಕಥಾವಸ್ತು ಬೇಕು, ಅತ್ಯುತ್ತಮವಾದ ಕತೆ ಮತ್ತು ಹಾಡುಗಳ ರಚನೆಕಾರರು ಬೇಕು, ಅಷ್ಟೇ ಅಲ್ಲ ಉತ್ಕೃಷ್ಟ ದರ್ಜೆಯ ಸಂಗೀತಗಾರರು ಬೇಕು. ಇವೆಲ್ಲವಕ್ಕೂ ಹೊಂದುವಂತೆ, ಇವೆಲ್ಲವಕ್ಕೂ ತಮ್ಮನ್ನು ತಾವು ತಲ್ಲೀನತೆ ತೊಡಗಿಸ್ಕೊಳ್ಳುವಂತ ಅಭಿಜಾತ ಕಲಾವಿದರು ಬೇಕು. ಅವೆಲ್ಲವೂ ಸಂಗಮಿಸಿದಾಗ ಮಾತ್ರ ಒಂದು ಸುಂದರವಾದ ಚಿತ್ರ ಅಸ್ತಿತ್ವಕ್ಕೆ ಅನಾವರಣಗೊಳ್ಳುತ್ತೆ. ಪ್ರೇಕ್ಷಕರು ಇಷ್ಟಪಟ್ಟಾಗ ಅದು ಭಾರಿ ವ್ಯಾಪಾರಿ ಯಶಸ್ಸನ್ನ ಪಡ್ಕೊಳ್ಳುತ್ತೆ. ಅನೇಕ ಸಾರಿ ಅತ್ಯುತ್ತಮವಾದ ಚಿತ್ರಗಳು ಕೂಡ ಜನಪ್ರಿಯತೆಯಲ್ಲಿ ಸೋಲುವುದನ್ನು ನಾವು ನೋಡಿದ್ದೇವೆ. ತೀರಾ ಇತ್ತೀಚೆಗೆ ಪ್ರಖ್ಯಾತ ಅಭಿನೇತ್ರಿ ಮತ್ತು ಈಗ ರಾಜಕಾರಣಿಯೂ ಆಗಿರೋ ಕಂಗನಾ ರಣಾವತ್ ಅವರ ಎಮರ್ಜೆನ್ಸಿ ಚಿತ್ರ ಬಹು ನಿರೀಕ್ಷೆಯನ್ನು ಹುಟ್ಟಿಸ್ಬಿಟ್ಟು ಕಡೆಗೂ ಮಾರುಕಟ್ಟೆಯಲ್ಲಿ ಸೋತಿದ್ದನ್ನು ನಾವು ಗಮನಿಸಿದ್ದೇವೆ. ಅದೇ ರೀತಿ ಕಳೆದ 2-3 ವರ್ಷಗಳಿಂದ ಕೋವಿಡ್ ನಂತರದ ಅವಧಿಯಲ್ಲಿ ಪ್ರತಿ ವರ್ಷವೂ ಕೂಡ 95% ಕನ್ನಡ ಚಿತ್ರಗಳು ಮಾರುಕಟ್ಟೆಯಲ್ಲಿ ವಿಫಲವಾಗ್ತಿರೋದನ್ನ, ನಿರ್ಮಾಪಕರುಗಳು ಬಂಡವಾಳ ಹೂಡಿ ಕೈ ಸುಟ್ಕೊಳ್ತಾ ಇರೋದನ್ನ ಮತ್ತು ಈ ಈ ಸಿನಿಮಾಗಳಿಂದ ತಮ್ಮ ನಟನಾ ಬದುಕು ಬೆಳಗುತ್ತೆ ಅಂತ ನಿರೀಕ್ಷಿತ ಆ ಕಲಾವಿದರಿಂದ ಅವರ ಭ್ರಮನಿರಸನ ನಿರಾಶೆಗಳನ್ನು ನಾವು ನೋಡ್ತಾ ಇದ್ದೇವೆ. ಕನ್ನಡ ಚಲನಚಿತ್ರರಂಗ ನೆಲ ಕಚ್ತಾ ಇದೆ ಅಂತ ಕೇವಲ ತಾರೆಯರು, ನಿರ್ಮಾಪಕರು, ನಿರ್ದೇಶಕರು ಅಷ್ಟೇ ಅಲ್ಲ, ಇವತ್ತು ಚಿತ್ರಗಳ ಪ್ರದರ್ಶಕರು ಕೂಡ, ಥಿಯೇಟರ್ಗಳ ಮಾಲೀಕರುಗಳು ಕೂಡ ಅಪಾರ ನಷ್ಟದಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಅವರ ನಿರಾಸೆಯ ಒಂದು ಕಾರ್ಮೋಡಗಳು ಕಾಯ್ದೆ. ಈ ರೀತಿ ಅವರು ನಿಸ್ತೆ ಅತ್ಯಂತ ಆತಂಕದಲ್ಲಿರುವಾಗ ನೀವು ಆತಂಕವಾದಿ ಮಾತುಗಳನ್ನ ಆಡಿದ್ದೀರಿ. ನಿಮ್ಮ ಮಾತುಗಳಲ್ಲಿ ಅಧಿಕಾರದ ದರ್ಪ, ದೌಲತ್ತು ಒಡೆದು ಕಾಣಿಸ್ತಾ ಇತ್ತು. ಇದು ಕೇವಲ ಚಿತ್ರರಂಗಕ್ಕೆ ಮಾತ್ರ ಅನ್ವಯಿಸೋ ಮಾತಲ್ಲ. ಸಾಹಿತ್ಯ, ಕಲೆ, ಅದು ಚಿತ್ರಕಲೆ, ನೃತ್ಯಕಲೆ, ನಾಟಕ ಕಲೆ, ಸಿನಿಮಾ ಯಾವ್ದಾದ್ರೂ ಆಗಿರಲಿ, ಸಿನಿಮಾ ಮಾತ್ರ ವಿಶಿಷ್ಟ ತಂತ್ರಜ್ಞಾನ, ಅತ್ಯಾಧುನಿಕ ತಂತ್ರಜ್ಞಾನ ಆಧಾರಿತ ಭಾರಿ ಮೊತ್ತದ ಬಂಡವಾಳವನ್ನು ಬಯಸುವಂತ, ವರ್ಷಗಳ ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಪರಿಶ್ರಮವನ್ನ ಬೇಡುವಂತ ಒಂದು ವಿಶಿಷ್ಟವಾದ ಕಲೆ. ಕಳೆದ ಇಡೀ ಶತಮಾನದ ಉದ್ದಕ್ಕೂ ಕೂಡ ಸಿನಿಮಾವೇ ಜನಸಾಮಾನ್ಯರ ಮನೋರಂಜನೆಯ ಪ್ರಮುಖ ಒಂದು ಆಯ್ಕೆಯಾಗಿತ್ತು. ಅದಾದ ನಂತರ ಅವ್ರಿಗೆ ಟೆಲಿವಿಷನ್ನಿಂದ ಸ್ಪರ್ಧೆ ಬಂತು. ಅನೇಕ ಕಳೆದ 3 ದಶಕಗಳ ಟೆಲಿವಿಷನ್ ಸ್ಪರ್ಧೆಯನ್ನು ಎದುರಿಸಿ ಅದನ್ನು ಮೆಟ್ಟಿ ನಿಂತ ಸಿನಿಮಾಗಳು ಕಡೆಗೂ ಇವತ್ತು OTT platform, ಇವತ್ತು ಡಿಜಿಟಲ್ ಯುಗದಲ್ಲಿ ಮತ್ತೊಂದು ಸ್ಪರ್ಧೆಯನ್ನು ಎದುರಿಸಬೇಕಾಗಿ ಬಂದಿರೋದ್ರಿಂದ ಸಿನಿಮಾ ಥಿಯೇಟರ್ಗಳು ಕೂಡ ನಿರೀಕ್ಷೆಯ ಸಂಖ್ಯೆಯ ಪ್ರೇಕ್ಷಕರು ಬಾರದೇನೆ ಸೋಲನ್ನು ಅನುಭವಿಸ್ತಾ ಇರೋದನ್ನ, ನಷ್ಟವನ್ನು ಅನುಭವಿಸ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಚಿತ್ರಮಂದಿರಗಳ ಒಳಾಂಗಣ ತುಂಬಾ ಸುಂದರವಾಗಿರುತ್ತೆ, ತುಂಬಾ ಆರಾಮದಾಯಕವಾಗಿರುತ್ತೆ. ಅನೇಕ ರೀತಿಯ ಒಂದು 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 ಸುಖವಾದ ಅನುಭವವನ್ನು ಪಡೆಯುವಂತ ಅವಕಾಶ ಪ್ರೇಕ್ಷಕರಿಗೆ ಇರುತ್ತೆ. ಆದ್ರೆ ಪ್ರೇಕ್ಷಕರಿಗೆ ಸಿನಿಮಾ ಥಿಯೇಟರ್ಗೆ ಟಿಕೆಟ್ ಕೊಂಡ್ಕೊಂಡು ಹೋಗಿ ಸಿನಿಮಾ ನೋಡಿ 3 ತಾಸು ಕಳೆದು ಬರುವಷ್ಟು ವ್ಯವಧಾನವಿಲ್ಲ. ಮನೆಯಲ್ಲೇ ಕೂತ್ಕೊಂಡು ಟಿವಿ, ಟೆಲಿವಿಷನ್ ಎದುರು ಕೂತ್ಕೊಂಡು ಅಥವಾ ತಮ್ಮ ಕಂಪ್ಯೂಟರ್ನಲ್ಲೇ ಅಥವಾ ತಮ್ಮ ಮೊಬೈಲ್ ಫೋನ್ನಲ್ಲೇ ಒಂದು ವರ್ಚುವಲ್ ಸಿನಿಮಾ ಥಿಯೇಟರ್ ಅವಕಾಶ ಅವ್ರಿಗೆ ಸಿಕ್ಬಿಟ್ಟಿದೆ. ಇವೆಲ್ಲ ಸವಾಲುಗಳು, ಸಂಕಷ್ಟ ನಡುವೆ ಚಲನಚಿತ್ರೋತ್ಸವದ ಸಂದರ್ಭದಲ್ಲಿ ತಾವು ಯಾವ ರೀತಿ ನಮ್ಮ ಕಲಾವಿದರನ್ನ, ನಿರ್ಮಾಪಕರನ್ನ, ನಿರ್ದೇಶಕರುಗಳನ್ನ, ಖ್ಯಾತಿವಂತ ನಟರನ್ನ ನೀವೆಲ್ಲ ಆಹ್ವಾನಿಸ್ಬೇಕಾಗಿತ್ತು, ಆ ರೀತಿ ಆಗಿಲ್ಲ. ಇದು ಸಂಘಟನೆಯ ದೋಷ ಕೂಡ. ಆಮೇಲೆ ಅದನ್ನು ಮೊದಲನೇದಾಗಿ ಈ ಚಲನಚಿತ್ರೋತ್ಸವದ ಉದ್ಘಾಟನೆಯನ್ನ ಒಂದು ಸಿನಿಮಾ ಮಂದಿರದಲ್ಲೇ ಮಾಡ್ಬೋದಾಗಿತ್ತು. ಯಾಕೆ ವಿಧಾನಸೌಧ ಆ ರಾಜಕೀಯ ಶಕ್ತಿ ಕೇಂದ್ರದ ಎದುರೇ ಯಾಕೆ ಮಾಡ್ಬೇಕು ಅನ್ನೋ ಹಠ ಹಾಕ್ಬೇಕಿತ್ತು? ಅದನ್ನ ತಾವೆಲ್ಲ ಒರೈನ್ ಮಾಲ್ನ ಥಿಯೇಟರ್ಗಳಲ್ಲಿ ತಾವು ಈ ಚಲನಚಿತ್ರೋತ್ಸವವನ್ನು ನಡೆಸ್ತಾ ಇದ್ದೀರಿ. ಅಲ್ಲೇ ಒಂದು ಸಿನಿಮಾ ಮಂದಿರದಲ್ಲಿ, ಅತ್ಯಂತ ಸುಸಜ್ಜಿತವಾದ ಸಿನಿಮಾ ಮಂದಿರದಲ್ಲೇ ಇದನ್ನು ಮಾಡಬಹುದಾಗಿತ್ತು. ಅದು ಎಲ್ಲಕ್ಕಿಂತ ಮುಖ್ಯವಾಗಿ ಇದರ ಜವಾಬ್ದಾರಿಯನ್ನು ಹೊತ್ತ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು, ಅವರಿಗೆ ಕನ್ನಡ ಭಾಷೆ ಗಂಧವು ಇದ್ದಂಗೆ ಕಾಣಲ್ಲ, ಸಂಸ್ಕೃತಿಯ ಪರಿಜ್ಞಾನ ಕೂಡ ಇದ್ದಂಗೆ ಕಾಣಲ್ಲ. ಅವರು ನಮ್ಮ ಕಲ್ಯಾಣ ಕರ್ನಾಟಕ ಕಡೆಯ ಒಬ್ಬ ಮಂತ್ರಿ, ಅವ್ರ ಮಂತ್ರಿಗಿರಿ ಅಂತ ಕೇವಲ ಅಧಿಕಾರ ಚಲಾವಣೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಆ ಸೂಕ್ಷ್ಮತೆ ಬೇಕಾಗಿತ್ತು. ಈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಕೇವಲ ಕರ್ನಾಟಕದ ಕಲಾವಿದರು, ನಿರ್ದೇಶಕರು ಮಾತ್ರವಲ್ಲ ಮತ್ತು ಸಿನಿಮಾ ವಿಮರ್ಶಕರು ಮಾತ್ರವಲ್ಲ, ಇಡೀ ದೇಶಾದ್ಯಂತ ಖ್ಯಾತ ವಿಖ್ಯಾತ ಕಲಾ ವಿಮರ್ಶಕರು, ನಿರ್ದೇಶಕರು, ನಟರು ಎಲ್ಲರೂ ಪಾಲ್ಗೊಳ್ಳೋ ಒಂದು ಅವಕಾಶ ಇರುತ್ತೆ. ಅಂತಾರಾಷ್ಟ್ರೀಯ ಮಟ್ಟದ ನಿರ್ದೇಶಕರು, ನಿರ್ಮಾಪಕರು ಕೂಡ ಪಾಲ್ಗೊಳ್ತಾರೆ. ಸಿನಿಮಾದ ವರ್ತಮಾನ ಮತ್ತು ಭವಿಷ್ಯದ ವಿದ್ಯಮಾನಗಳ ಬಗ್ಗೆ ಚರ್ಚಾಗೋಷ್ಠಿ ನಡೆಸುವ ಅವಕಾಶ ಇರುತ್ತೆ. ಇಂಥ ಸಂದರ್ಭದಲ್ಲಿ ನೀವು ಸಾಕಷ್ಟು ಜನ ಕಲಾವಿದರು ಭಾಗವಹಿಸ್ಲಿಲ್ಲ ಅನ್ನೋ ನಿರಾಸೆಯನ್ನ, ಸರ್ಕಾರಕ್ಕೊಂದು ಮುಜುಗರ ಆಯ್ತು ಅನ್ನೋ ಕಾರಣಕ್ಕಾಗಿ ಅವ್ರಿಗೆಲ್ಲ ಬೆದರಿಕೆ ಹಾಕ್ಬಿಟ್ರಿ. ಈ ಬೆದರಿಕೆಯ ಮಾತುಗಳು ಇದ್ದಕ್ಕಿದ್ದಂತೆ ನಮಗೆ 1975ರಿಂದ 77ರ ತುರ್ತು ಪರಿಸ್ಥಿತಿ ಕಾಲದ ಆ ಭಯಗ್ರಸ್ತ ವಾತಾವರಣ ನೆನಪಿಸುವಾಗ ಆಗೋಗ್ಬಿಡ್ತು. ಆವಾಗ ನೀವಿನ್ನೂ ಪ್ರವೃದ್ಧಮಾನಕ್ಕೆ ಬಂದಿರಲಿಲ್ಲ, ನೀವಿನ್ನೂ ವಿದ್ಯಾರ್ಥಿ ಆಗಿದ್ರಿ ಅಂತ ಕಾರಣಕ್ಕೆ ಆ ಕಾಲದಲ್ಲಿ ತುರ್ತು ಪರಿಸ್ಥಿತಿಯ ಕರಾಳ ನೆನಪನ್ನ ನೆನಪಿಸುವಂತ ಮಾತುಗಳು ಬರಬಾರ್ದಾಗಿತ್ತು ನಿಮ್ಮ ಬಾಯಿಂದ. ಅದಿರ್ಲಿ, ನೀವು ಮತ್ತೊಂದು ಕಾರಣ ಕೊಟ್ಟಿದ್ದೇನು ಅಂತಂದ್ರೆ, ನೀವು ವಿರೋಧ ಪಕ್ಷದಲ್ಲಿದ್ದಾಗ ಅವತ್ತು ಬಿಜೆಪಿ ಸರ್ಕಾರ ಇತ್ತು ಕರ್ನಾಟಕದಲ್ಲಿ, ನೀವು ಮೇಕೆದಾಟು ಪಾದಯಾತ್ರೆ ನಡೆಸಿದ್ರಿ. ಅದು ಕೇವಲ ನಿಮ್ಮ ಒಂದು ಪ್ರತಿಪಕ್ಷವಾಗಿ ಒಂದು ರಾಜಕೀಯ ಪಕ್ಷದ ಒಂದು ಚಟುವಟಿಕೆ ಆಗಿತ್ತೆ ಹೊರತು ಅದು ಸಾರ್ವಜನಿಕರು ಎಲ್ರಿಗೂ ಆಹ್ವಾನವಿದ್ದಂತ ಚಟುವಟಿಕೆ ಆಗಿರ್ಲಿಲ್ಲ. ಅದೊಂದು ಪಕ್ಷದ ಚಟುವಟಿಕೆ ಅಂದ್ರೆ ಪಕ್ಷಪಾತಪೂರಿತವಾದ ಚಟುವಟಿಕೆ, ನಿಮ್ಮ ಪಕ್ಷದ ಹಿತಾಸಕ್ತಿಗಾಗಿ, ಚುನಾವಣಾ ಹಿತಾಸಕ್ತಿಗಾಗಿ ನಡೆಸಿದ ಒಂದು ಬಲ ಪ್ರದರ್ಶನವಾಗಿತ್ತೆ ಹೊರತು ಸಿನಿಮಾ ನಟರು, ಸಾಹಿತಿಗಳು, ಕಲಾವಿದರು, ಸಿನಿಮಾ ನಟರು ಎಲ್ಲರೂ ಪಾಲ್ಗೊಳ್ಳೇಬೇಕಾದಂತ ಒಂದು ಕಡ್ಡಾಯ ಚಟುವಟಿಕೆ ಏನಾಗಿರ್ಲಿಲ್ಲ. ಅದೊಂದು ರಾಜಕೀಯ ಕಾರ್ಯಕ್ರಮವಾಗಿದ್ರಿಂದ ಅದರಲ್ಲಿ ಪಾಲ್ಗೊಳ್ಬೇಕು ಬೇಡವೋ ಅನ್ನೋದು ಸಿನಿಮಾ ನಟರಲ್ಲಿ ಒಬ್ಬ ಜನಸಾಮಾನ್ಯರು ಕೂಡ ಅದು ಅವರ ಆಯ್ಕೆಯ ಪ್ರಶ್ನೆ, ಅದು ಅವರ ಪ್ರಜಾಸತ್ತಾತ್ಮಕವಾದ ಹಕ್ಕು. ಅದಕ್ಕೂ ಬರ್ಲಿಲ್ಲ ಅಂದ್ಬಿಟ್ಟು ಅವ್ರ ವಿರುದ್ಧ ನೀವು ಈ ತರ ಆರ್ಭಟಿಸೋದು ಸರಿಯಲ್ಲ ಮಿಸ್ಟರ್ ಶಿವಕುಮಾರ್. ಇತ್ತೀಚೆಗೆ ಅನೇಕ ಸಂದರ್ಭದಲ್ಲಿ ನಿಮ್ಮ ಎಂದಿನ ಆ ಮುಂಗೋಪವನ್ನ ಬಿಟ್ಬಿಟ್ಟು ಅಪಾರವಾದ ತಾಳ್ಮೆ, ಸಂಯಮ, ಸೂಕ್ಷ್ಮತೆಯನ್ನು ಪ್ರದರ್ಶಿಸ್ತಾ ಬಂದಿದ್ರೆ ನಿಮ್ಮ ಧಾರ್ಮಿಕ ನಂಬಿಕೆಗಳು, ಆಚರಣೆಗಳ ವಿಚಾರದಲ್ಲೂ ಕೂಡ ಯಾವುದೇ ಅಪರಾಧಿ ಭಾವ ಇಲ್ಲದೆ, ಸೋಗಲಾಡಿತನ ಇಲ್ಲದೆ ಸ್ಪಷ್ಟವಾಗಿ ಮಾತಾಡ್ತಾ, ಸಮರ್ಸ್ಕೊಳ್ತಾ ಜನಮೆಚ್ಚುಗೆಗೆ ಪಾತ್ರರಾಗ್ತಾ ಇದ್ರಿ. ಇಂಥ ಸಂದರ್ಭದಲ್ಲಿ ಇದು ಬೇಕಾಗಿರ್ಲಿಲ್ಲ. ಮತ್ತೆ ಇದು ಜನಕ್ಕೆ ರಿಪಬ್ಲಿಕ್ ಆಫ್ ಕನಕಪುರ ಅಂತ ನೆನಪಿಸ್ಕೊಳ್ಳೋಂಗಾಗ್ಬಿಡುತ್ತೆ. ಆ ರೀತಿ ನಾಯಕತ್ವದ ಉತ್ತುಂಗಕ್ಕೆ ಇರಬೇಕಾಗಿರೋ ನೀವು ಮತ್ತೊಮ್ಮೆ ಇದೇ ತರದ ಈ ಕೋಪಕ್ಕೆ ಬಲಿಯಾಗಬಾರ್ದಾಗಿತ್ತು, ಈ ತರ ತಾಳ್ಮೆ ಕಳ್ಕೊಳ್ಬಾರ್ದಾಗಿತ್ತು. ಅದ್ರ ಬದಲು ಆತ್ಮವಿಮರ್ಶೆ ಮಾಡ್ಕೋಬೇಕಾಗಿತ್ತು. ಯಾಕೆ ಸರ್ಕಾರ ಇಷ್ಟು ಅದ್ದೂರಿಯಾಗಿ ವಿಧಾನಸೌಧದ ಮುಂಭಾಗದಲ್ಲಿ, ವಿಧಾನಸೌಧದ ಮೆಟ್ಲುಗಳ ಮೇಲೆ, ಅಲ್ಲಿನ ವೇದಿಕೆ ಮೇಲೆ ಈ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಿದಾಗ ಯಾಕೆ ಬರಲಿಲ್ಲ ತಾರೆಯರು? ಅವ್ರ ಮನಸ್ಸಲ್ಲಿ ಏನಿರ್ಬೋದು? ಅವ್ರಿಗೇನಾದ್ರೂ ಸಂಘಟನಾಕಾರರು ಅವ್ರು ತೋರ್ಬೇಕಾಗಿದ್ದ ಒಂದು ಮುತುವರ್ಜಿ ವಹಿಸ್ಲಿಲ್ವಾ? ಅವ್ರಿಗೆ ನೀಡಬೇಕಾಗಿದ್ದ ಗೌರವ ಕೊಡ್ಲಿಲ್ವಾ? ಸಕಾಲದಲ್ಲಿ ಆಮಂತ್ರಣವನ್ನು ತಲುಪಿಸ್ಲಿಲ್ವಾ? ಸರ್ಕಾರದ ವತಿಯಿಂದ ಜವಾಬ್ದಾರಿ ಹೊತ್ತಿರೋರು ಅನೇಕ ಖ್ಯಾತ ವಿಖ್ಯಾತ ಪ್ರಶಸ್ತಿ ವಿಜೇತ ನಟರುಗಳಿಗೆಲ್ಲ, ಜನಪ್ರಿಯ ನಟರುಗಳಿಗೆಲ್ಲ ಖುದ್ದಾಗಿ ಒಂದು ಮಾತಾಡ್ಬಿಟ್ಟು ಫೋನ್ ಕರೆ ಮಾಡ್ಬಿಟ್ಟು ಆಹ್ವಾನಿಸ್ಬೋದಾಗಿತ್ತು, ದಯವಿಟ್ಟು ಬನ್ನಿ, ನೀವು ಪಾಲ್ಗೊಳ್ಳೋದ್ರ ಮೂಲಕ ಈ ಸಮಾರಂಭ ಕಳೆ ಬರುತ್ತೆ, ರಂಗೇ ಇರುತ್ತೆ ಅಂತ ಕರಿಬೋದಾಗಿತ್ತು. ಅದು ಯಾವುದೇ ರೀತಿಯ ಬಹುಶಃ ಸೌಜನ್ಯ ತೋರಿರಲಾರರು. ನಿಮ್ಮ ಸಿಟ್ಟು ಏನೇ ಇದ್ರೂ ಕೂಡ ಖಾಸಗಿಯಾಗಿ ಸಂಘಟನೆಗೆ ಸಂಬಂಧಪಟ್ಟವ್ರನ್ನ ವಿಚಾರಿಸ್ಕೊಳ್ಬೋದಾಗಿತ್ತು ಹೊರತು ಸಾರ್ವಜನಿಕ ವೇದಿಕೆಯಿಂದ ಕಲಾವಿದರನ್ನ, ಸಾಹಿತಿಗಳನ್ನ, ಸಾಂಸ್ಕೃತಿಕ ಲೋಕದ ದಿಗ್ಗಜರನ್ನೆಲ್ಲ ಈ ರೀತಿ ಬೆದರಿಕೆ ಹಾಕಿದ್ರೆ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗುತ್ತೆ. ನಿಮ್ಮ ನಾಯಕ ರಾಹುಲ್ ಗಾಂಧಿ ಮಾತೆತ್ತಿರ ಸಂವಿಧಾನ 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 ಅಂತಿರ್ತಾರಲ್ಲ, ಸಂವಿಧಾನ ನಮಗೆ ನೀಡಿರುವ ಆ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಕ್ರಿಯಾ ಸ್ವಾತಂತ್ರ್ಯಕ್ಕೆ ದೊಡ್ಡ ಅಪಚಾರ ಮಾಡ್ದಂಗಾಗುತ್ತೆ. ಅದರಲ್ಲಿ ಯಾಕೆ ಚಲನಚಿತ್ರರಂಗದ ಮುಂದಾಳುಗಳು ಕೂಡ ಸುಮ್ಮನಿದ್ದಾರೆ? ಇವರ ಉಪಮುಖ್ಯಮಂತ್ರಿಗಳ ಈ ಬೆದರಿಕೆಯ ಮಾತಿನಿಂದ ತಾವೇ ಸ್ವತಃ ಹೆದರ್ಕೊಂಡಿರೋರ ಹಾಗೆ ಯಾಕೆ ಸುಮ್ಮನೆ ಕೂತಿದ್ದಾರೆ? ನಿಮ್ಮಲ್ಲೊಂದು ಸಾಮೂಹಿಕ ಶಕ್ತಿ ಇಲ್ವಾ? ಅಕಸ್ಮಾತ್ ಆಗಿ ಇವತ್ತು ಖ್ಯಾತ ನಟ ಅಂಬರೀಷ್ ಜೀವಂತವಾಗಿದ್ರೆ ಈ ಮಂತ್ರಿಗಳು, ಮುಖ್ಯಮಂತ್ರಿಗಳು ಈ ರೀತಿ ಭಾಷೆ ಬಳಸೋದು ಸಾಧ್ಯವಿತ್ತ? ಅಕಸ್ಮಾತ್ ಡಾಕ್ಟರ್ ರಾಜ್ಕುಮಾರ್ ಅವರು ಜೀವಂತವಾಗಿದ್ರೆ ಅಧಿಕಾರಸ್ಥರು ಈ ರೀತಿ ಕೀಳು ಮಟ್ಟದ ಭಾಷೆ ಬಳಸ್ಬಿಟ್ಟು ಬೆದರಿಕೆ ಹಾಕೋದು ಸಾಧ್ಯವಿತ್ತ? ದಯವಿಟ್ಟು ಒಮ್ಮೆ ನೆನಪಿಸ್ಕೊಳ್ಳಿ. ಈಗ ರಾಜ್ಕುಮಾರ್ ನಮ್ ಕಣ್ಮುಂದಿಲ್ಲ, ಅಂಬರೀಷ್ ನಮ್ ಮುಂದಿಲ್ಲ. ಆದ್ರೆ ಚಲನಚಿತ್ರರಂಗದ ಪರವಾಗಿ ನಿಮ್ಮ ವೃತ್ತಿ ಘನತೆ ಮತ್ತು ಸ್ವಾಭಿಮಾನವನ್ನು ಎತ್ತಿ ಹಿಡಿಯುವಂತ ಒಂದು ಗಟ್ಟಿ ನಾಯಕತ್ವ ನಿಮ್ಗೆ ಬೇಕಾಗಿದೆ. ಈಗಾಗಲೇ ಚಿತ್ರರಂಗದ ನಿಮ್ಮ ಅಭಿನಯದ ಮೂಲಕ ಸೂಪರ್ ಸ್ಟಾರ್ಗಳಾಗಿ ಇಡೀ ರಾಷ್ಟ್ರಾದ್ಯಂತ ಮಿಂಚ್ತಾ ಇದ್ದೀರಿ. ಇವತ್ತು ಕನ್ನಡ ಚಿತ್ರರಂಗ ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಪ್ಯಾನ್ ಇಂಡಿಯಾ ನಿಮಗೆ, ಅಂದ್ರೆ ಜಾಗತಿಕ ಮಟ್ಟದ ಒಂದು ವ್ಯಾಪ್ತಿ ನಿಮಗೆ ಸಿಕ್ಬಿಟ್ಟಿದೆ. ದೊಡ್ಡ ಮಾರುಕಟ್ಟೆ ನಿಮಗೆ ಸಿಕ್ಕಿರುವಾಗ ಆ ರೀತಿ ಯಶಸ್ಸು ಪಡೆದ್ರು ಕೆಲವರಾದ್ರೂ ಹೀರೋಗಳು, ನಾಯಕರು, ನಾಯಕಿಯರು ಈ ರೀತಿಯ ಈ ಆರ್ಭಟದ ಮಾತುಗಳಿಗೆ ಒಂದು ಸಾತ್ವಿಕ ಪ್ರತಿಭಟನೆ ಕೂಡ ತೋರಿಸ್ಲಿಕ್ಕೆ ಯಾಕೆ ಹಿಂಜರಿತಾ ಇದ್ದೀರಿ? ಈ ಹಿಂಜರಿಕೆ, ಹೇಡಿತನ ಇದು ಸೂಕ್ತವಲ್ಲ. ಜನ ನಿಮ್ಮಿಂದ ನಿಮ್ಮನ್ನ ತೆರೆ ಮೇಲೆ ಹೀರೋಗಳಾಗಿ ನೋಡ್ತಾರೆ, ರೋಲ್ ಮಾಡೆಲ್ಗಳಾಗಿ ನೋಡ್ತಾರೆ. ಅಲ್ಲಿ ತೋರೋ ಪರಾಕ್ರಮವನ್ನ, ಬೆಳ್ಳಿ ತೆರೆ ಮೇಲೆ ತೋರೋ ಪರಾಕ್ರಮವನ್ನ ಪ್ರತ್ಯಕ್ಷ ಜೀವನದಲ್ಲಿ ಯಾಕೆ ಮಾಡಬಾರ್ದು? ಅದ್ರ ಜೊತೆಗೆ ಅನೇಕ ಕಲಾತ್ಮಕ ಚಿತ್ರಗಳ ಕಮರ್ಷಿಯಲ್ ಸಕ್ಸಸ್ ಅನ್ನು ಪಡ್ಕೊಂಡಿರುವಂತ ಅನೇಕ ನಿರ್ದೇಶಕರಿದ್ದಾರೆ. ಅವ್ರಿಗೆ ನಾನು ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತಾನೆ, ಪ್ರಭುತ್ವದಿಂದ ಇಂತಹ ಬೆದರಿಕೆ ಹೇಳಿಕೆಗಳು ಬಂದಾಗ ನಿಮ್ಮ ಮಾತು ಅಥವಾ ಬರವಣಿಗೆ ರೂಪದಲ್ಲಿ ನಿಮ್ಮ ಸಾತ್ವಿಕ ಪ್ರತಿಭಟನೆ ಏನಾದ್ರೂ ದಾಖಲಿಸಿ, ಇಲ್ದಿದ್ರೆ ಪ್ರಭುತ್ವದ ಅಟ್ಟಹಾಸ ಯಾವ ಮಟ್ಟಕ್ಕಾದ್ರೂ ಹೋಗ್ಬೋದು. ಬಹುಶಃ ಎಲ್ಲ ಒಂದ್ ಕಡೆ DK Shivakumar ಕೂಡ ಒಮ್ಮೆ ಆತ್ಮವಿಮರ್ಶೆ ಮಾಡ್ಕೊಳ್ತಾರೆ ಅಂತ ನಾನು ನಿರೀಕ್ಷೆ ಮಾಡ್ತೇನೆ. ಯಾಕಂದ್ರೆ ಇತ್ತೀಚೆಗೆ ಅವರ ದೈವಭಕ್ತಿ ಪ್ರದರ್ಶನವನ್ನು ಮಾತ್ರ ನೋಡಿದ್ವಿ. ಭಕ್ತಿ ಇದ್ದಲ್ಲಿ ಭಗವಂತ ಅಂತ ಹೇಳ್ತಾ ಇದ್ರು, ಪರಿಶ್ರಮ ಇದ್ದಲ್ಲಿ ಪ್ರತಿಫಲ ಅಂತ ಹೇಳ್ತಾ ಇದ್ರು. ಅದಷ್ಟೇ ಅಲ್ಲ, ಪ್ರಯತ್ನ ಫೇಲ್ ಆಗ್ಬೋದು, ಪ್ರಾರ್ಥನೆ ಫೇಲ್ ಆಗಲ್ಲ ಅನ್ನೋ ಮಟ್ಟಕ್ಕೆ ಬಂದಿದ್ರು. ಈ ರೀತಿ ಒಂದು ಸಾತ್ವಿಕ ಪರಿಭಾಷೆಯನ್ನು ರೂಢಿಸ್ಕೊಳ್ತಾ ಬಂದಿದ್ದ DK Shivakumar ಮತ್ತೆ ಜಾರ್ ಕೂಡುದು, ಮತ್ತೊಮ್ಮೆ ಈ ತರದ ರಾಕ್ಷಸ ಮಾತುಗಳನ್ನ, ರಾಕ್ಷಸ ಭಾವವನ್ನ ಪ್ರದರ್ಶಿಸ್ಕೂಡುದು ಅಂತ ಮತ್ತೊಮ್ಮೆ ಅವ್ರಿಗೂ ಕೂಡ ನೆನಪಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮತ್ತೊಮ್ಮೆ ಆ ತುರ್ತು ಪರಿಸ್ಥಿತಿಯ ಕರಾಳ ನೆನಪುಗಳು ಮರುಕಳಿಸದಿರಲಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ತಮ್ಮ ಸಹೋದ್ಯೋಗಿಗಳನ್ನ ಸ್ವಲ್ಪ ಎಚ್ಚರಿಕೆಯಿಂದ ಇಡಬೇಕು ಅಂತ ಅರಿಕೆ ಮಾಡ್ಕೊಳ್ತಾ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.